ನಮಸ್ಕಾರ ಸ್ನೇಹಿತರೆ, ಈ ಆಯುಧ ಪೂಜೆಯ ದಿನ ನಿಮ್ಮ ಅಂಗಡಿ, ಬಿಸ್ನೆಸ್ಸು, ಆಫೀಸ್ಗಳಲ್ಲಿ ಈ ಸುಲಭ ತಂತ್ರವನ್ನು ಮಾಡಿ ಕೆಟ್ಟ ಕಣ್ಣುಗಳ ದೃಷ್ಟಿಯಿಂದ ಪಾರಾಗಿ ಹಾಗೂ ಹಣಕಾಸು ವ್ಯವಹಾರಗಳ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ. ನಿಮ್ಮ ಆಫೀಸು, ಅಂಗಡಿಗಳಲ್ಲಿ ಪ್ರತಿ ವರ್ಷದಂತೆ ಆಯುಧ ಪೂಜೆಯನ್ನು ಮಾಡಿ ಮತ್ತು ನೈವೇದ್ಯಕ್ಕೆ ಹಣ್ಣು, ಕಾಯಿ, ಸ್ವೀಟ್ಗಳ ಜೊತೆಗೆ ಸ್ವಲ್ಪ ಸಕ್ಕರೆ ಮಿಶ್ರಿತ ಗಟ್ಟಿ ಮೊಸರನ್ನು ಇಟ್ಟುಕೊಳ್ಳಿ. ಎಲ್ಲ ಪೂಜೆಯ ನಂತರ ಬೂದುಗುಂಬಳಕಾಯಿಯನ್ನು ಒಡೆದು ಎರಡು ಬದಿಯಲ್ಲಿ ಇಡಿ ಹಾಗೂ ಸ್ವಲ್ಪ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಎರಡು ಕುಂಬಳಕಾಯಿಗಳ ಪೀಸ್ಗಳ ಮಧ್ಯೆ ರಂಗೋಲಿಯಂತೆ ಬಿಡಿ ಹಾಗೂ ಪೂಜಿಸಿದ ಆಯುಧಗಳ ಮುಂದೆ ಸ್ವಲ್ಪ ಬಿಳಿ ಸಾಸಿವೆಯನ್ನು ಚೆಲ್ಲಿ. ಎಲ್ಲ ಮುಗಿದ ನಂತರ ನೈವೇದ್ಯಕ್ಕಿಟ್ಟ ಸಕ್ಕರೆ ಮಿಶ್ರಿತ ಮೊಸರನ್ನು ನಿಮ್ಮ ಕುಟುಂಬದವರು ಮಾತ್ರ ಸೇವಿಸಿ. ನೆನಪಿರಲಿ, ಇದನ್ನು ಮಾಲೀಕ ಮತ್ತು ಮಾಲೀಕರ ಮನೆಯವರು ಮಾತ್ರ ಸ್ವೀಕರಿಸಬೇಕು. ಹೀಗೆ ಮಾಡುವುದರಿಂದ ಕಣ್ದೃಷ್ಟಿ ನಿವಾರಣೆಯಾಗಿ ಶುಕ್ರನ ತತ್ವ ನಿಮ್ಮಲ್ಲಿ ಮೇಳೈಸಿ ನಿಮ್ಮ ಬಿಸ್ನೆಸ್ ಊಹೆಗೂ ಮೀರಿ ಅಭಿವೃದ್ಧಿಯಾಗುತ್ತದೆ. ನಮಸ್ಕಾರ.